ಎರಡನೇ ಪ್ರಶ್ನೆ, ಉದ್ಯಮಿ ಎಂದರೆ ಯಾರು? ಹಾಗಾದ್ರೆ ಉದ್ಯಮಿ ಎಂದರೆ ಯಾರು? ಯಾವುದೇ ಸಂಸ್ಥೆಯಲ್ಲಿ ಕೆಲಸ ಮಾಡುವನ್ನ ನಾವು ಉದ್ಯಮಿ ಅಂತ ಕರೆಯೋದಿಲ್ಲ ಅಲ್ವಾ? ನಾವೇನ್ ಹೇಳ್ತೀವಿ, ಉದ್ಯಮಿ ಅಂತಂದ್ರೆ ಸ್ವಂತ ಉದ್ಯಮ ಮಾಡುವಂತಹ ವ್ಯಕ್ತಿ. ಸೊ ಅದರ ಪರಿಕಲ್ಪನೆ ಹೇಗಿದೆ? ಉದ್ಯಮಿಯು ಹೊಸ ಪರಿಕಲ್ಪನೆಯನ್ನ ವ್ಯವಹಾರದಲ್ಲಿ ರೂಢಿಗೆ ತರುವವನಾಗಿದ್ದು, ಈಗ ನಾನು ಯಾವುದೇ ಒಂದು ಹೊಸ ಕೆಲಸವನ್ನ ಮಾಡಬೇಕು ಸ್ವಂತವಾಗಿ ಅಂತಂದ್ರೆ ಆ ಹೊಸ ಪರಿಕಲ್ಪನೆಯನ್ನ ವ್ಯವಹಾರದಲ್ಲಿ ರೂಢಿಗೆ ತರಬೇಕು. ಓಕೆ, ಸೊ ಅಂತ ರೂಢಿಗೆ ತಂದಾಗ ಮಾತ್ರ ಆತ ಉದ್ಯಮಿ ಅಂತ ಅನ್ಸ್ಕೋಬಹುದು. ಇವನಲ್ಲಿ ವ್ಯವಹಾರ ನಿರ್ವಹಿಸಲು ಆಡಳಿತ ನಿರ್ವಹಣೆಯ ಕೌಶಲ್ಯ ಮತ್ತು ತಂಡವನ್ನು ನಿರ್ಮಿಸುವ ಸಾಮರ್ಥ್ಯ. ತಂಡವನ್ನು ನಿರ್ಮಿಸುವಂತಂದ್ರೆ ಏನು ಮಕ್ಕಳೇ? ಟೀಮ್ ಬಿಲ್ಡಿಂಗ್ ಸಾಮರ್ಥ್ಯ. ಓಕೆ, ಟೀಮ್ ಬಿಲ್ಡಿಂಗ್ ಮತ್ತು ಮ್ಯಾನೇಜ್ಮೆಂಟ್, ವ್ಯವಹಾರ ನಿರ್ವಹಣೆ, ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಸ್ಕಿಲ್ ಮತ್ತು ತಂಡವನ್ನು ನಿರ್ಮ ನಿರ್ವಹಿಸುವ ಸಾಮರ್ಥ್ಯ ಇರಬೇಕು. ಮತ್ತು ಮುಂದಾಳತ್ವ ಗುಣ ಅಂತಂದ್ರೆ ಲೀಡರ್ಶಿಪ್ ಕ್ವಾಲಿಟಿಯನ್ನ ಆತ ಹೊಂದಿರ್ತಾರೆ. ಅಂತ ವ್ಯಕ್ತಿಯನ್ನ ನಾವು ಉದ್ಯಮಿ ಅಂತ ಕರಿಬಹುದು.